ನಮಸ್ಕಾರ ಪ್ರಿಯ ವೀಕ್ಷಕರೇ, ದುಬಾಯಿಯ ಬಾನೆತ್ತರದಲ್ಲಿ ಹಾರಾಟಕ್ಕೆ ಸಿದ್ಧವಾಗುತ್ತಿದೆ drone flying air taxi. Arab ಸಂಯುಕ್ತ ಸಂಸ್ಥಾನದ ವಾಣಿಜ್ಯ ನಗರಿ, ಅತಿ ಹೆಚ್ಚು ಗಿನ್ನೆಸ್ ದಾಖಲೆಗಳ ಸರಮಾಲೆಯನ್ನು ಧರಿಸಿಕೊಂಡಿರುವ ದುಬಾಯಿ ಇದೀಗ ಮತ್ತೊಂದು ಸಾಹಸಮಯ ಕಾರ್ಯಕ್ಕೆ ಸಿದ್ಧ ಮಾಡಿಕೊಳ್ಳುತ್ತಿದೆ. ಜನನಿಬಿಡಾಗಿರುವ ದುಬಾಯಿ ನಗರ ವಿಶಾಲವಾಗಿರುವ ರಾಷ್ಟ್ರೀಯ ಹೆದ್ದಾರಿಗಳು ನಾಲ್ಕು ದಿಕ್ಕಿನಲ್ಲಿ ಹಾದು ಹೋಗಿದ್ದರೂ ದಿನಪೂರ್ತಿ ಸದಾ ವಾಹನ ಸಂಚಾರಗಳ ದಟ್ಟಣೆ ಹೆಚ್ಚುತ್ತಲೇ ಇರುತ್ತದೆ. ತಮ್ಮ ತಮ್ಮ ಸ್ವಂತ ವಾಹನಗಳಿದ್ದರೂ ಮೆಟ್ರೋ ರೈಲಿನ ಬಳಕೆ ಮಾಡುವವರ ಸಂಖ್ಯೆಯೂ ಸಹ ಹೆಚ್ಚಿದೆ. ದುಬಾಯಿಯ ಆಡಳಿತ ವ್ಯವಸ್ಥೆ ಜನಮಾನಸಕ್ಕೆ ಅಗತ್ಯವಿರುವ ಸವಲತ್ತುಗಳನ್ನು ನಿರಂತರವಾಗಿ ಪೂರೈಸಿಕೊಂಡು ಬರುತ್ತಲೇ ಇದೆ. ವಿಶ್ವದ ಗಮನ ಸೆಳೆದಿರುವ ಆಕರ್ಷಕ ಪ್ರವಾಸಿ ತಾಣವಾಗಿರುವ ದುಬಾಯಿಯ ಪ್ರಮುಖ ಸ್ಥಳಗಳು ಸದಾ ಪ್ರವಾಸಿಗರಿಂದ ಗಿಜಿಗುಟ್ಟುತ್ತಿರುತ್ತದೆ. Dubai Roads and Transport Authority ಮತ್ತು Joby Aviation and Skyport Infrastructure ಜೊತೆಗೂಡಿ Public Transport on the Sky ಯೋಜನೆಗೆ ತಯಾರಿ ನಡೆಸುತ್ತಿದೆ. ಡ್ರೋನ್ ಏರ್ಕ್ರಾಫ್ಟ್ ಬಳಸಿ ಭೂಮಿಯಿಂದ ಒಂದು ಸಾವಿರ ಅಡಿಯಿಂದ ಮೂರು ಸಾವಿರ ಅಡಿ ಎತ್ತರದಲ್ಲಿ ನಗರದ ಮಧ್ಯೆ ಗಗನಚುಂಬಿ ಕಟ್ಟಡಗಳ ಮೇಲ್ಭಾಗದಲ್ಲಿ ಹಾರಾಟ ನಡೆಸಲಿದೆ. ದುಬೈ ಫ್ಲೈಯಿಂಗ್ ಟ್ಯಾಕ್ಸಿ ದುಬೈಯ ಪ್ರಮುಖ ಸ್ಥಳಗಳಾದ ದುಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ Palm Jumeirah, Dubai downtown, Dubai Marina ಭಾಗಕ್ಕೆ ನಿಗದಿಪಡಿಸಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಭಾಗದಲ್ಲಿ ಪ್ರಯಾಣಿಕರಿಗೆ ಫ್ಲೈಯಿಂಗ್ ಏರ್ ಟ್ಯಾಕ್ಸಿ ಲಭ್ಯವಾಗುವ ಯೋಜನೆಯನ್ನು ರೂಪಿಸಲಾಗುತ್ತಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಏರ್ ಟ್ಯಾಕ್ಸಿ ಟೆಸ್ಟ್ ಹಂತದಲ್ಲಿದ್ದು, ದುಬಾಯಿಯ ಮರುಭೂಮಿಯಲ್ಲಿ ಸಹ ಪ್ರಾಯೋಗಿಕವಾಗಿ ಟೆಸ್ಟ್ ನಡೆಯಲಿದೆ. ಡ್ರೋನ್ ಫ್ಲೈಯಿಂಗ್ ಟ್ಯಾಕ್ಸಿ ಜನಸೇವೆಗೆ ಲಭ್ಯವಾದರೆ ಇದೀಗ ದುಬಾಯಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಪಾಮ್ ಜುಮೇರಕ್ಕೆ ರಸ್ತೆಯ ಮೇಲೆ ಕಾರಿನಲ್ಲಿ ಪ್ರಯಾಣಿಸುವಾಗ ನಲವತ್ತೈದು ನಿಮಿಷ ತೆಗೆದುಕೊಳ್ಳುತ್ತದೆ. ಗಗನ ಮಾರ್ಗವಾಗಿ ಏರ್ ಟ್ಯಾಕ್ಸಿ ಬರೇ ಹತ್ತು ನಿಮಿಷ ಮಾತ್ರ ತೆಗೆದುಕೊಳ್ಳುತ್ತದೆ. ಡ್ರೋನ್ ಫ್ಲೈಯಿಂಗ್ ಏರ್ಕ್ರಾಫ್ಟ್ನಲ್ಲಿ ಪೈಲಟ್ ಮತ್ತು ನಾಲ್ಕು ಜನ ಪ್ರಯಾಣಿಕರು ತಮ್ಮ ಲಗೇಜ್ ಸಹಿತ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಎಲೆಕ್ಟ್ರಿಕ್ ಏರ್ ಟ್ಯಾಕ್ಸಿ ಆಕಾಶದಲ್ಲಿ ಹಾರಾಡುವ ಸಮಯದಲ್ಲಿ ಪ್ರಯಾಣಿಕರು ಉಪಯೋಗಿಸುವ ಮೊಬೈಲ್ ಫೋನಿಗೆ ನೆಟ್ವರ್ಕ್ ಸಹ ಲಭ್ಯವಿರುತ್ತದೆ.
ಪ್ರಯಾಣಿಕರ ಯಾನದ ದರ ಮುನ್ನೂರ ಐವತ್ತು ದಿರಾಮ್ಸ್ ನಿಗದಿಪಡಿಸಲಾಗಿದೆ. ಏರ್ಕ್ರಾಫ್ಟ್ ಚಲಿಸುವಾಗ ನಲವತ್ತೈದು ಡೆಸಿಬಲ್ ಸೌಂಡ್ ಮಾಡುವುದರಿಂದ ಪ್ರಯಾಣಿಕರಿಗೆ ಕಿರಿಕಿರಿ ಮಾಡುವ ಸಾಧ್ಯತೆ ತುಂಬ ಕಡಿಮೆಯಾಗಿದೆ. ಕಮರ್ಷಿಯಲ್ ಲೈಸೆನ್ಸ್ ಪಡೆದಿರುವ ಪೈಲಟ್ ಉನ್ನತ ಮಟ್ಟದ ತರಬೇತಿ ಪಡೆದಿರುತ್ತಾನೆ. ಅತ್ಯುನ್ನತ ತಂತ್ರಜ್ಞಾನದಿಂದ ತಯಾರಿಸಲಾಗಿರುವ ಡ್ರೋನ್ ಫ್ಲೈಯಿಂಗ್ ಏರ್ಕ್ರಾಫ್ಟ್ ಬಿಡುವಿಲ್ಲದ ಉದ್ಯಮಿಗಳಿಗೆ, ಉದ್ಯೋಗಿಗಳಿಗೆ ಸಮಯವನ್ನು ಉಳಿಸಿಕೊಳ್ಳಲು ಸದುಪಯೋಗ ಆಗಲಿದೆ. ಬಹು ದೂರದರ್ಶಿತ್ವ ಅರಬ್ಬರ ದಾಖಲೆಗಳ ಕಾರ್ಯಯೋಜನೆಯಲ್ಲಿ ಡ್ರೋನ್ ಫ್ಲೈಯಿಂಗ್ ಏರ್ಕ್ರಾಫ್ಟ್ ವಿಶೇಷ ಸ್ಥಾನ ಪಡೆದುಕೊಳ್ಳಲಿದೆ.